ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ M Mahadevaswamy.
Sir, this is the affidavit. ಇದು ಒರಿಜಿನಲ್ ಅಂಡ್
ಯಾರಾದ್ರು ಬರ್ಲಿಕ್ಕೆ ನಿಮ್ಮ ನಿಮ್ಮವ್ರು ಯಾರಾದ್ರು ಬರಲಿಕ್ಕೆ
ನೋಡಿ, ಇಲ್ಲಿ ಯಾರು ಬರಬೇಕು ಅಂದ್ರೆ ಕರೀರಿ ಸರ್. ಇದು ಅಫಿಡವಿಟ್, ಅದು ಒರಿಜಿನಲ್.
ಆಯ್ತು
ಆಮೇಲೆ ಇದು
ಅಲ್ಲ ಅಲ್ಲಿ ನೋಡ್ತೀನಿ. ಮಂಜುನಾಥ ಸ್ವಾಮಿಯನ್ನು ಸ್ಮರಿಸಿಕೊಂಡು ಹಾಗೂ ಸಾವಿರಾರು ಕುಟುಂಬಗಳ ನಂದಾದೀಪ ಮಾಡಿದಂಥ ಪರಮ ಪೂಜ್ಯ ಹೆಗ್ಗಡೆ ದಂಪತಿಗಳ ಕೃಪಾಶೀರ್ವಾದ ಬೇಡುತ್ತಾ, ಇಂದು ನಾವು ನಂಜನಗೂಡಿನ ಒಂದು ಮೇದಾರ ಬೀದಿಯಲ್ಲಿ ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಕಾರ್ಯಕ್ರಮ ಆಗ್ತಾ ಇದೆ. ಈ ಒಂದು ಜೀರ್ಣೋದ್ಧಾರದ ಕಾರ್ಯಕ್ರಮಕ್ಕೆ ಒಂದು ಕೆಲ ತಿಂಗಳ ಹಿಂದೆ ಇಲ್ಲಿನ ದೇವಸ್ಥಾನ ಸಮಿತಿಯವರು ಅಲ್ಲಿ ಪೂಜ್ಯರಿಗೆ ಮನವಿಯನ್ನ ಕೊಟ್ಟಿದ್ರು. ಮನವಿಯನ್ನ ಅಂದ್ರೆ ಜೀರ್ಣೋದ್ಧಾರಕ್ಕೆ ನಮಗೆ ಅಗತ್ಯ ಧನ ಸಹಾಯ ಬೇಕು ಅಂತೇಳಿ ಹೇಳಿದ್ರು.
ಕರಿಯಮ್ಮ ನಿಮ್ಮವ್ರನ್ನೆಲ್ಲ
ಆ ಸಂದರ್ಭದಲ್ಲಿ ಪೂಜ್ಯರು ಇಲ್ಲಿನ ಕಾಮಗಾರಿಯನ್ನ ಮತ್ತು ಇಲ್ಲಿನ ವ್ಯವಸ್ಥೆಯನ್ನ ಪರಿಶೀಲಿಸಿ, ಇಲ್ಲಿನ ಎಸ್ಟಿಮೇಟ್ ಅನ್ನ ಪರಿಶೀಲಿಸಿ ಒಂದು ಪ್ರಸಾದದ ರೂಪದಲ್ಲಿ ಒಂದು ಡಿಡಿಯನ್ನ ಕಳಿಸ್ಕೊಟ್ಟಿದ್ದಾರೆ.
ಬನ್ನಿ ಮಾದೇವಯ್ಯ.
ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಡಿಡಿಯನ್ನ ಹಸ್ತಾಂತರ ಮಾಡಲಿಕ್ಕೆ ನಮ್ಮ ಜಿಲ್ಲೆಯ ಗೌರವಾನ್ವಿತ ನಿರ್ದೇಶಕರಾದಂಥ ಶ್ರೀಯುತ ವಿಜಯ್ ಕುಮಾರ್ ನಾಗನಾಳ್ ಸರ್ ಅವರು ಈ ಒಂದು ಡಿಡಿಯನ್ನು ಹಸ್ತಾಂತರಿಸಲಿದ್ದಾರೆ. ಅವರಿಗೆ ನಮ್ಮ ಯೋಜನೆ ಪರವಾಗಿ ಹಾಗೂ ಸಮಸ್ತ ಈ ಒಂದು ಸಮಿತಿಯ ಪರವಾಗಿ ಪ್ರೀತಿಪೂರ್ವಕ ಶಿಲ್ಪ ಅವರಿದ್ದಾರೆ.
ಯಜಮಾನರು ಇದ್ದಾರೆ ನೋಡಿ, ನಾಗರಾಜ್.
ಹಾಗೆ ನಮ್ಮ ನಮ್ಮ ಈ ಒಂದು ನಂಜನಗೂಡು ವಲಯದ ಮೇಲ್ವಿಚಾರಕರು ಪ್ರತಿಮಾ ಅವರಿದ್ದಾರೆ, ಲತಾ ಅವರು ಸೇವಾ ಪ್ರತಿನಿಧಿ ಇದ್ದಾರೆ, ಹಾಗೆ ನಮ್ಮ ಕೆಲವು ಸಿಬ್ಬಂದಿಗಳಿದ್ದಾರೆ, ಹಾಗೆ ನಮ್ಮ ದೇವಸ್ಥಾನ ಸಮಿತಿಯ
ಯಜಮಾನ್ ಖಜಾಂಚಿಗಳು.
ಖಜಾಂಚಿ ಅಂತ ನಾಗರಾಜ್ ಅವರಿದ್ದಾರೆ. ಅವರಿಗೂ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಇವತ್ತು ನಮ್ಮ ನಂಜನಗೂಡು ನಗರದ ಮೇದರ ಬೀದಿಯಲ್ಲಿ ಏನು ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ ಏನಿದೆ, ಆ ದೇವಸ್ಥಾನವನ್ನು ಜೀರ್ಣೋದ್ಧಾರವನ್ನು ಮಾಡಿ ವ್ಯವಸ್ಥಿತವಾದ ರೀತಿಯಲ್ಲಿ ಈ ಒಂದು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಒಂದು ರೂಪವನ್ನು ಕೊಡಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ಒಂದು ದೇವಸ್ಥಾನ ಅಭಿವೃದ್ಧಿ ಟ್ರಸ್ಟನ್ನು ಮಾಡಿಕೊಂಡು ಕೆಲಸವನ್ನು ಮಾಡೋದ್ರ ಜೊತೆ ಜೊತೆಗೇನಪ್ಪ ಅಂತ ಹೇಳಿದರೆ, ಈ ದೇವಸ್ಥಾನ ಇನ್ನಷ್ಟು ಅಭಿವೃದ್ಧಿ ಆಗಬೇಕು, ಮಾಡ್ತಕ್ಕಂಥ ಕೆಲಸ ಶಾಶ್ವತವಾಗಿ ನೂರಾರು ವರ್ಷಗಳ ಕಾಲ ಅದು ಜನರ ಮನಸ್ಸಿನಲ್ಲಿ ಅಚ್ಚುವಾಗಿ ಉಳಿಯಬೇಕು ಎಂಬತಕ್ಕಂಥ ನಿಟ್ಟಿನಲ್ಲಿ ದಾನಿಗಳ ಸಹಕಾರವನ್ನು ಕೂಡ ಪಡೆದುಕೊಂಡು ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಇರ್ತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿದೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕೂಡ ಪ್ರಸಾದ ಬೇಕು ಎಂಬತಕ್ಕಂಥ ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಈ ಸಮಿತಿಯ ಸದಸ್ಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರವಿಯವರು ಇರ್ಬೋದು, ಅನೇಕ ಆ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರು ಶ್ರೀ ಕ್ಷೇತ್ರಕ್ಕೆ ಭೇಟಿ ಕೊಟ್ಟು ಪೂಜ್ಯರನ್ನು ಭೇಟಿ ಮಾಡಿ ಬಂದ ನಂತರ ಏನಂತ ಹೇಳಿದರೆ, ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಕೂಡ ಪೂಜ್ಯ ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ಒಂದು ಲಕ್ಷ ರೂಪಾಯಿ ಪ್ರಸಾದವನ್ನು ಧರ್ಮಸ್ಥಳದಿಂದ ಕಳಿಸ್ಕೊಟ್ಟಿದ್ದಾರೆ. ಈ ದಿವಸ ನಾವು ಆ ಪ್ರಸಾದವನ್ನು ಸಮಿತಿಯವರಿಗೆ ನಾವು ಹಸ್ತಾಂತರ ಮಾಡಲಿಕ್ಕೆ ಬಂದಿದ್ದೇವೆ. ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ಎಂಟುನೂರು ವರ್ಷಗಳ ಇತಿಹಾಸ ಇದೆ ಎಂಬ ಕೇಳಿದ್ದೇವೆ. ಆ ಎಂಟುನೂರು ವರ್ಷಗಳ ಇತಿಹಾಸದಲ್ಲಿ ಆ ಧರ್ಮಸ್ಥಳದ ಜವಾಬ್ದಾರಿಯನ್ನು ವಹಿಸ್ಕೊಂಡಿರ್ತಕ್ಕಂಥ ಧರ್ಮಾಧಿಕಾರಿಗಳೇನಂತ ಹೇಳಿದರೆ, ನಿರಂತರವಾಗಿ ಏನಂತ ಹೇಳಿದರೆ ಜನರ ಕಷ್ಟಗಳಿಗೆ, ಜನರ ಸುಖಗಳಿಗೆ ಸ್ಪಂದಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಪುಣ್ಯ ಅಂತ ನಾವು ಎಣ್ಣೆ ಮಾಡ್ಬೋದು. ಧರ್ಮಸ್ಥಳ ಅಂತ ಹೇಳಿದ ಕೂಡಲೇ ಏನಪ್ಪ ಅಂತ ಹೇಳಿದರೆ ಜನರಿಗೆ ಮನಸ್ಸಿಗೆ ಬರ್ತಕ್ಕಂಥದ್ದು ಅಲ್ಲಿ ನಾಲ್ಕು ದಾನಗಳಿಗೆ ಭಾರಿ ಶ್ರೇಷ್ಠವಾದಂಥ ಕ್ಷೇತ್ರ ಅಂತ ಹೇಳ್ತಾರೆ. ಅನ್ನದಾನ, ವಿದ್ಯಾದಾನ, ಔಷಧಿ ದಾನ ಮತ್ತು ಅಭಯದಾನ. ಈ ನಾಲ್ಕು ದಾನಗಳು ಕೂಡ ಏನಂತ ಹೇಳಿದರೆ ನಿತ್ಯ ನಿರಂತರವಾಗಿ ಅಲ್ಲಿರ್ತಕ್ಕಂಥ ಧರ್ಮಾಧಿಕಾರಿಗಳು ಅತ್ಯಂತ ವ್ಯವಸ್ಥಿತವಾದ ರೀತಿಯಲ್ಲಿ ನೆರವೇರಿಸಿಕೊಂಡು ಬಂದಿರತಕ್ಕಂಥದ್ದು ತಮಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಈಗಿರ್ತಕ್ಕಂಥ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಇಪ್ಪತ್ತೊಂದನೇ ಧರ್ಮಾಧಿಕಾರಿಗಳು. ಇವರ ಒಂದು ಕಾಲಾವಧಿಯಲ್ಲಿ ಏನಂತ ಹೇಳಿದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳವನ್ನು ಕರ್ನಾಟಕ ರಾಜ್ಯ ಅಲ್ಲ, ಇಡೀ ಭಾರತ ದೇಶಾದ್ಯಂತ ಏನಂತ ಹೇಳಿದರೆ ಒಂದು ಧರ್ಮಕ್ಷೇತ್ರ ಯಾವ ರೀತಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಜನರ ಅಭಿವೃದ್ಧಿಗೆ ಪೂರಕವಾಗಬಹುದು ಎಂಬತಕ್ಕಂಥ ದೂರದೃಷ್ಟಿಯನ್ನಿಟ್ಟುಕೊಂಡು ಅನೇಕ ಯೋಜನೆಗಳನ್ನು ಜಾರಿಗೆ ತಂದು ಇವತ್ತು ಇಡೀ ದೇಶಕ್ಕೆ ಏನಂತ ಹೇಳಿದರೆ ಧರ್ಮಸ್ಥಳ ಕ್ಷೇತ್ರ ಇವತ್ತು ಮಾದರಿಯಾಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಬರೀ ಧರ್ಮಸ್ಥಳ ಮಾತ್ರ ಅಭಿವೃದ್ಧಿ ಆದರೆ ಸಾಕಾಗೋದಿಲ್ಲ, ಜನರ ಭಾವನೆಗಳಿಗೆ, ಜನರ ಮನಸ್ಸಿಗೆ ಏನಂತ ಹೇಳಿದ್ರೆ ತುಂಬಾ ಸಂತೋಷ ಕೊಡ್ತಕ್ಕಂಥ ಯಾವುದಾದ್ರೂ ಕ್ಷೇತ್ರಗಳಿದ್ರೆ ಅವರು ನಂಬಿರ್ತಕ್ಕಂಥ ಪುಣ್ಯಕ್ಷೇತ್ರಗಳು ಎಂಬತಕ್ಕಂಥದ್ದನ್ನ ಅರ್ಥೈಸ್ಕೊಂಡೇನಂತ ಹೇಳಿದ್ರೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಾತಿಯವರಾಗಿರ್ಬೋದು, ಯಾವುದೇ ಧರ್ಮದವರಾಗಿರ್ಬೋದು, ಯಾರೇ ಕೂಡ ಏನಪ್ಪ ಅಂತ ಹೇಳಿದ್ರೆ ಅವರು ನಂಬಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರಗಳನ್ನು ಜೀರ್ಣೋದ್ಧಾರ ಮಾಡೋದಾದ್ರೆ ಏನಂತ ಹೇಳಿದ್ರೆ ಎಲ್ಲ ಕ್ಷೇತ್ರಗಳು ಕೂಡ ಏನಂತ ಹೇಳಿದ್ರೆ ಜೀರ್ಣೋದ್ಧಾರಕ್ಕೆ ಸಹಾಯಧನವನ್ನು ಕೊಡ್ತಕ್ಕಂಥ ಕೆಲಸವನ್ನ ಹಲವಾರು ವರ್ಷಗಳಿಂದ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತೇನಂತ ಹೇಳಿದ್ರೆ ಈ ರೀತಿ ಸಿದ್ದಪ್ಪಾಜಿ ದೇವಸ್ಥಾನ ಹೇಗೆ ನೀವು ರಚನೆ ಮಾಡುತ್ತಿದ್ದಾರೋ ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ಹನ್ನೊಂದೂವರೆ ಸಾವಿರ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರದಿಂದ ಅವರು ಪ್ರಸಾದವನ್ನು ಕೊಡಿಸ್ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಮೈಸೂರು ಜಿಲ್ಲೆನಲ್ಲಿ ಇವತ್ತೇನು ಮೈಸೂರು ಜಿಲ್ಲೆಯಲ್ಲಿ ಏಳು ತಾಲೂಕುಗಳಿವತ್ತು ಒಂಬತ್ತು ತಾಲೂಕು ಒಂದು ಮುನ್ನೂರ ಐವತ್ತಕ್ಕೂ ಹೆಚ್ಚಿನ ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಅಂದಾಜು ನಾಲ್ಕು ಕೋಟಿ ರೂಪಾಯಿಯಷ್ಟು ಪ್ರಸಾದವನ್ನು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಕೊಟ್ಟಿರ್ತಕ್ಕಂಥದ್ದನ್ನು ನಾವು ಇಲ್ಲಿ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತಾ ಇದ್ದೇವೆ. ನೋಡಿ, ಇದೇ ಈ ವಾರದಲ್ಲಿ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಒಂದು ಲಕ್ಷ ರೂಪಾಯಿ ಪ್ರಸಾದವನ್ನು ಕಳಿಸ್ಕೊಟ್ಟಿದ್ದಾರೆ. ಇಲ್ಲೇ ನಮ್ಮ ಮೈಸೂರು ತಾಲೂಕಿನಲ್ಲಿ ಎರಡು ದೇವಸ್ಥಾನಗಳಿಗೆ ಬಂದಿದೆ. ಒಂದು ಶನೇಶ್ವರ ದೇವಸ್ಥಾನಕ್ಕೆ, ಇನ್ನೊಂದು ಶಕ್ತಿ ದೇವಸ್ಥಾನ ದೇವಸ್ಥಾನಕ್ಕೆ ಏನಪ್ಪ ಅಂತ ಹೇಳಿದ್ರೆ ಶನೇಶ್ವರ ಸ್ವಾಮಿ ದೇವಸ್ಥಾನದ ಅಭಿವೃದ್ಧಿಗೆ ಮೂರು ಲಕ್ಷ ರೂಪಾಯಿನ ಕಳಿಸ್ಕೊಟ್ಟಿದ್ದಾರೆ. ಇನ್ನೊಂದು ಶಕ್ತಿ ದೇವಸ್ಥಾನದ ಅಭಿವೃದ್ಧಿಗೆ ಒಂದು ಲಕ್ಷ ರೂಪಾಯಿ ಅನುದಾನವನ್ನ ಕೊಡಿಸ್ಕೊಟ್ಟಿರ್ತಕ್ಕಂಥದ್ದು. ಇದನ್ನೆಲ್ಲ ಯಾಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಮನುಷ್ಯನಿಗೇನಪ್ಪ ಅಂತ ಹೇಳಿದ್ರೆ ಮನಸ್ಸಿಗೆ ಏನಾದರೂ ಕಷ್ಟ ಅಂತ ಬಂದಾಗ ಏನಪ್ಪ ಅಂತ ಹೇಳಿದ್ರೆ ಅವ್ರ ಕಷ್ಟಗಳನ್ನು ಯಾರ ಹತ್ರ ಅಂತ ಹೇಳಿದ್ರೆ ಭಗವಂತನ ಹತ್ರ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ಳೋ. ಅವ್ರು ನಂಬಿರ್ತಕ್ಕಂಥ ಈಗ ನಮ್ಮ ಮೇದರಿ ಬೀದಿಲಿ ಏನಪ್ಪ ಅಂತ ಹೇಳಿದ್ರೆ ಸಿದ್ದಪ್ಪಾಜಿ ನಮಗೇನಪ್ಪ ಅಂತ ಹೇಳಿದ್ರೆ ಕುಲದೇವರು.
ಹೌದು.
ನಮಗೆ ಕಷ್ಟಗಳೇನೇ ಇರ್ಬೋದು, ಕಷ್ಟಗಳಾಗಿರ್ಬೋದು, ಅಥವಾ ನಮ್ಮ ಮನೇಲಿ ಏನಾದ್ರು ಆಗಿದ್ರೆ ಏನಪ್ಪ ಅಂತ ಹೇಳಿದ್ರೆ ಆ ಭಕ್ತರ ಮನಸ್ಸು ಕೂಡ ಏನಪ್ಪ ಅಂತ ಹೇಳಿದ್ರೆ ನಿರ್ಮಲವಾಗುತ್ತೆ ಎಂಬತಕ್ಕಂಥ ನಿಟ್ಟಿನಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಈ ರೀತಿ ದೇವಸ್ಥಾನಗಳ ಅಭಿವೃದ್ಧಿಗೆ ಇದು ಮಾಡ್ತಾ ಇರ್ತಕ್ಕಂಥದ್ದು. ಬರೀ ದೇವಸ್ಥಾನಗಳಿಗೆ ಮಾತ್ರ ಅಂತಲ್ಲ, ಅವರು ವಿಶೇಷವಾಗಿ ಏನಂತ ಹೇಳಿದ್ರೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತಿದೆ. ಆ ಗ್ರಾಮಾಭಿವೃದ್ಧಿ ಯೋಜನೆ ನಲವತ್ತೆರಡು ವರ್ಷಗಳ ಹಿಂದೆ ಆರಂಭ ಮಾಡಿದರು. ಆ ಯೋಜನೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಈಗ ನೀವು ಕೂಡ ಎಷ್ಟೋ ಜನ ಹೆಣ್ಮಕ್ಳು ಧರ್ಮಸ್ಥಳ ಸಂಘದಲ್ಲಿರ್ಬೋದು, ತಾವೆಲ್ಲರೂ ಸಂಘಗಳನ್ನು ಮಾಡ್ಕೊಂಡಿದ್ದೀರಿ. ಪೂಜ್ಯ ವೀರೇಂದ್ರ ಹೆಗ್ಗಡೆ ಅಂತ ಹೇಳಿದ್ರೆ ನಲವತ್ತೆರಡು ವರ್ಷದ ಹಿಂದೆ ಈ ರಾಜ್ಯದಲ್ಲಿ ಸಾಕಷ್ಟು ಬಡತನ ಇತ್ತು, ಹೆಣ್ಣು ಮಕ್ಕಳಲ್ಲಿ ಅನಕ್ಷರತೆ ಇತ್ತು, ಹೆಣ್ಣು ಮಕ್ಕಳು ಬರೀ ಅಡಿಗೆ ಮನೆಗೆ ಮಾತ್ರ ಸೀಮಿತ ಇದ್ರು, ಗಂಡು ಮಕ್ಕಳು ಮಾತ್ರ ದುಡಿತಾ ಇದ್ರು, ಹೆಣ್ಣು ಮಕ್ಕಳು ಮನೆ ಕೆಲಸವನ್ನು ಮಾಡ್ತಾ ಇದ್ರು. ಇದೇ ರೀತಿ ಇದ್ರೆ ಏನಪ್ಪಾ ಅಂತ ಹೇಳಿದ್ರೆ ಇನ್ನೂ ಕೂಡ ಜನರ ಬದುಕನ್ನು ಸುಧಾರಣೆ ಮಾಡಲಿಕ್ಕೆ ಸಾಕಷ್ಟು ಸಮಯ ತಗೊಳ್ಳುತ್ತೆ ಅಂತ ಹೇಳ್ಬಿಟ್ಟು ಮನೇಲಿರ್ತಕ್ಕಂಥ ಹೆಣ್ಣು ಮಕ್ಕಳು ಕೂಡ ಪ್ರಜ್ಞಾವಂತರಾಗಬೇಕು, ಹಣಕಾಸಿನ ವ್ಯವಹಾರದ ಬಗ್ಗೆ ಅವರಿಗೆ ಸ್ವಲ್ಪ ಅರಿವು ಬರಬೇಕು. ಹೆಣ್ಣು ಮಕ್ಕಳು ಕೂಡ ಏನಪ್ಪಾ ಅಂತ ಹೇಳಿದ್ರೆ ಗಂಡರಿಗೆ ಮನೇಲಿರ್ತಕ್ಕಂಥ ಗಂಡು ಮಕ್ಕಳಿಗೆ ಜೊತೆಯಾಗಿ ನಿಲ್ಲಬೇಕು ಅಂತ ಹೇಳ್ಬಿಟ್ಟು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನ ಆರಂಭ ಮಾಡಿ ಹೆಣ್ಣು ಮಕ್ಕಳಿಗೆ ತಿಳುವಳಿಕೆಯನ್ನು ಕೊಟ್ಟು, ತಿಳುವಳಿಕೆ ಕೊಟ್ಟ ನಂತರ ಏನು ಮಾಡಿದ್ರು ಅಂತ ಹೇಳಿದ್ರೆ ಬರೀ ಸಂಘಕ್ಕೆ ಸೇರಿ ನೀವೇನ್ ಮಾಡ್ಬೇಕಂತ ಹೇಳಿದ್ರೆ ಹಣಕಾಸಿನ ವ್ಯವಹಾರದ ಬಗ್ಗೆ ಸ್ವಲ್ಪ ಪ್ರಜ್ಞಾವಂತರಾಗಬೇಕು. ಮನೆಯಲ್ಲೇನು ನೀವು ದುಡಿತೀರಿ, ಆ ದುಡಿದಿರ್ತಕ್ಕಂಥ ಹಣದಲ್ಲಿ ಸ್ವಲ್ಪ ಸ್ವಲ್ಪ ನೀವು ಹತ್ತರಿಂದ ಇಪ್ಪತ್ತು ರೂಪಾಯಿ ಉಳಿತಾಯ ಮಾಡ್ಕೊಳ್ಬೇಕು. ನಿಮ್ಮ ಮನೆಗೆ ಏನಾದರೂ ಹಣ ಬೇಕು ಅಂತ ಹೇಳಿದಾಗ ನೀವು ಬ್ಯಾಂಕ್ಗಳ ಮೂಲಕ ನಿಮ್ಮ ಕುಟುಂಬದ ಅಭಿವೃದ್ಧಿಗೆ ಹಣಕಾಸನ್ನು ನೀವು ಪಡೆದುಕೊಳ್ಬೇಕಂತ ಹೇಳ್ಬಿಟ್ಟು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಘಗಳನ್ನು ಮಾಡಿರ್ತಕ್ಕಂಥದ್ದು ಕೂಡ ನೀವು ತಿಳ್ಕೊಂಡಿದ್ದೀರಿ. ಅರ್ಥ ಮಾಡ್ಕೊಳ್ಳಿ ಹೆಣ್ಣು ಮಕ್ಕಳೇ, ಧರ್ಮಸ್ಥಳ ಸಂಘ ಮಾಡಿರ್ತಕ್ಕಂಥದ್ದು ಅಂತ ಹೇಳಿದ್ರೆ ಸಾಲ ತಗೊಂಡು ಸಾಲ ಕಟ್ಲಿಕ್ಕಲ್ಲ. ಧರ್ಮಸ್ಥಳ ಸಂಘ ಮಾಡಿರ್ತಕ್ಕಂಥ ಉದ್ದೇಶ ಏನಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಪ್ರಜ್ಞಾವಂತರಾಗಬೇಕು, ಹಣಕಾಸಿನ ವ್ಯವಹಾರದ ಬಗ್ಗೆ ತಿಳುವಳಿಕೆ ಇರಬೇಕು, ಮನೆಯಲ್ಲಿ ಗಂಡಸರಿಗೆ ಸ್ವಲ್ಪ ಏನಪ್ಪ ಅಂತ ಹೇಳಿದ್ರೆ ಸರಿ ಯಾವುದು ಕೆಟ್ಟದ್ದು ಯಾವುದು ಎಂಬತಕ್ಕಂಥ ತಿಳುವಳಿಕೆಯನ್ನು ಕೊಡಬೇಕು, ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡಬೇಕು, ಮಕ್ಕಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಧರ್ಮಸ್ಥಳ ಸಂಘಗಳನ್ನ, ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನತಕ್ಕಂಥದ್ದು ಕೂಡ ಏನಪ್ಪ ಅಂತ ಹೇಳಿದ್ರೆ ಇವತ್ತು ದೇಶದಲ್ಲಿ ಭಾರಿ ಪ್ರಖ್ಯಾತಿಯನ್ನ ಪಡೆದುಕೊಂಡೇನಂತ ಹೇಳಿದ್ರೆ ಇವತ್ತು ಬೇರೆ ಬೇರೆ ದೇಶದವರು ಕೂಡ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಮಾಡಿರ್ತಕ್ಕಂಥ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾದರಿಯನ್ನ ಬೇರೆ ದೇಶಗಳಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಇವತ್ತು ಅಧ್ಯಯನ ಮಾಡಲಿಕ್ಕೆ ಬರ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅದರಿಂದ ಏನಂತ ಹೇಳಿದ್ರೆ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರು ಬರೀ ಧರ್ಮಸ್ಥಳಕ್ಕೆ ಮಾತ್ರ ಸೀಮಿತ ಆಗಿಲ್ಲ. ಅವರು ಧರ್ಮಸ್ಥಳ ಕ್ಷೇತ್ರದ ಜೊತೆ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ ಇಡೀ ನಾಡು ಧರ್ಮಸ್ಥಳ ಹೇಗೆ ಬೆಳಗ್ತಾ ಇದೆಯೋ ಅದೇ ರೀತಿ ನಾಡು ಬೆಳಗಬೇಕು. ಧರ್ಮಸ್ಥಳದಲ್ಲಿ ಜನರು ಹೇಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷದಿಂದ ಜೀವನ ಮಾಡ್ತಾ ಇದ್ದಾರೋ ಎಲ್ಲಾ ಭಾಗದಲ್ಲೂ ಕೂಡ ಅದೇ ರೀತಿ ಜನರು ಸಮೃದ್ಧವಾಗಿ ಇರಬೇಕೆಂಬತಕ್ಕಂಥ ನಿಟ್ಟಿನಲ್ಲಿ ಸಾಕಷ್ಟು ಸಾಕಷ್ಟು ಕೆಲಸ ಕಾರ್ಯಗಳನ್ನು ಅವರು ಮಾಡ್ತಾ ಇದ್ದಾರೆ. ನೋಡಿ, ವಿಶೇಷವಾಗಿ ಏನಂತ ಹೇಳಿದ್ರೆ ಇದು ಬಂದಿರ್ತಕ್ಕ ಹಣ ಬಂದಿರತಕ್ಕಂಥದ್ದೆಲ್ಲ ಪ್ರಸಾದ. ನೋಡಿ, ಉದಾಹರಣೆಗೆ ಏನಂತ ಹೇಳಿದ್ರೆ ನಂಜನಗೂಡುಯಲ್ಲಿ ಮೇದರ ಬೀದಿಯಲ್ಲಿ, ಧರ್ಮಸ್ಥಳೆಯಲ್ಲಿ ಮೇದರ ಬೀದಿಯಲ್ಲಿ, ಮೇದರ ಬೀದಿ ಗ್ರಾಮಸ್ಥರು ಏನಂತ ಹೇಳಿದ್ರೆ ಒಂದು ಮನವಿಯನ್ನು ಕೊಟ್ಟಿದ್ದಷ್ಟೇ ವೀರೇಂದ್ರ ಹೆಗ್ಗಡೆ ಅವರಿಗೆ. ಎಲ್ಲಿ ಕೂಡ ನೀವು ಯಾವ ಜಾತಿಯವರು, ಯಾವ ಊರಿನವರು, ನೀವು ಬಡವರ ಶ್ರೀಮಂತರ ಅನ್ನತಕ್ಕಂಥದ್ದು ಏನು ಇಲ್ದೇನೆ ಕೊಟ್ಟಿರ್ತಕ್ಕಂಥ ಮನವಿಯನ್ನ ಸ್ವೀಕಾರ ಮಾಡಿಕೊಂಡು ನಾವು ಮನವಿಯನ್ನು ಧರ್ಮಸ್ಥಳಕ್ಕೆ ಕೊಡ್ತೇವೆ. ಮನವಿ ಕೊಟ್ಟ ಹದಿನೈದರಿಂದ ಇಪ್ಪತ್ತೈದು ದಿವಸದ ಒಳಗಡೆ ಧರ್ಮಸ್ಥಳದಿಂದ ಪ್ರಸಾದ ಬಂದ್ಬಿಡ್ತದೆ. ಆ ಬರ್ತಕ್ಕಂಥ ಯಾವುದೇ ಧರ್ಮಸ್ಥಳದಿಂದ ಯಾವುದೇ ಕೆಲಸ ಆಗಿರ್ಬೋದು ನೋಡಿ, ಒಂದು ಲಕ್ಷ ರೂಪಾಯಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಪ್ರಸಾದವನ್ನು ಕಳಿಸ್ಕೊಟ್ಟಿದ್ದಾರೆ. ಆ ಒಂದು ಸಾವಿರ ಒಂದು ಲಕ್ಷ ರೂಪಾಯಿ ಯಾರಿಗೆ ಸಲ್ಲಬೇಕು? ಅವರಿಗೆ. ಒಂದು ರೂಪಾಯಿ ಜಾಸ್ತಿನಿಲ್ಲ, ಒಂದು ರೂಪಾಯಿ ಕಮ್ಮಿನೂ ಕೂಡ ಇಲ್ಲ. ಅದು ಸಲ್ಲತಕ್ಕಂಥ ಇದನ್ನ ವ್ಯವಸ್ಥೆಯನ್ನು ಅವರು ಮಾಡಿರ್ತಕ್ಕಂಥದ್ದು. ಧರ್ಮಸ್ಥಳದವರೇ ಕ್ಷೇತ್ರದವರೇ ನಿಂತ್ಕೊಂಡೇನಂತ ಹೇಳಿದ್ರೆ ಹದಿನಾರು ಕಾಲು ಮಂಟಪವನ್ನ ಜೀರ್ಣೋದ್ಧಾರವನ್ನ ನಾಲ್ಕು ವರ್ಷದ ಹಿಂದೆ ಜೀರ್ಣೋದ್ಧಾರವನ್ನು ಮಾಡಿ ಅದನ್ನು ಇದು ಮಾಡಲಿಕ್ಕೆ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರೇ ಬಂದಿದ್ರು ಅವತ್ತು ಇದ್ದಿರ್ತಕ್ಕಂಥದ್ದು. ಒಟ್ಟಾರೆ ಏನಂತ ಹೇಳಿದ್ರೆ ತುಂಬ ಚೆನ್ನಾಗಿ ನೀವು ಇದು ಮಾಡ್ತಾ ಇದ್ದೀರಿ. ಅದಕ್ಕೆ ನಿಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರು ಏನಂತ ಹೇಳಿದ್ರೆ ಧರ್ಮಸ್ಥಳದಿಂದ ಪ್ರಸಾದವನ್ನು ಕಳಿಸ್ಕೊಟ್ಟಿದ್ದಾರೆ. ಒಳ್ಳೆದಾಗಲಿ. ಯಾರಾಗಿದೆ ಧರ್ಮಸ್ಥಳ?
ಸ್ವಾಮಿಯ ಪಾದದಲ್ಲಿ ನಮಸ್ಕರಿಸುತ್ತಾ ಶ್ರೀ ಮಂಜುನಾಥ ಸ್ವಾಮಿ ಪಾದಕಮಲಗಳಲ್ಲಿ ವಂದನೆಗಳನ್ನು ಸುತ್ತಾ ಮತ್ತು ನಮ್ಮ ದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಶ್ರೀ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಅವರ ಪಾದ ಕಮಲದಲ್ಲಿ ನಮಸ್ಕರಿಸುತ್ತಾ, ನಾವು ಅವತ್ತು ಆರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದರಿಂದ ಸೋಮವಾರ ಅವ್ರನ್ನ ಪ ಪರ್ಸನಲಾಗಿ ಭೇಟಿ ಮಾಡಿ, ನಾವು ಈ ಥರ ಇದೆ ಸ್ವಾಮಿ, ನಾವು ಒಂದು ದೇವಸ್ಥಾನ ಮಾಡ್ತಾಯಿದ್ದೀವಿ, ಈ ಥರ ಈ ಥರ ನಾವು ಮೂವತ್ತೈದು ಲಕ್ಷ ವೆಚ್ಚದಲ್ಲಿ ನಮಗೊಂದು ಧನ ಸಹಾಯ ಮಾಡಿ ಅಂತ ಹೋಗಿ ನಾವು ಅಪ್ಲಿಕೇಶನ್ ಕೊಟ್ಟಾಗ ಅವರು ಇಮಿಡಿಯೇಟು ಇದೇನಪ್ಪ ನಂಜನಗೂಡಿಂದ ಬಂದಿದ್ದೀರಾ ನೀವು ಅಂದ್ಬಿಟ್ಟು, ನಂಜುಂಡೇಶ್ವರ ಕ್ಷೇತ್ರ ಅಂದ್ಬಿಟ್ಟು ಇಮಿಡಿಯೇಟು ಅದನ್ನು ಅವ್ರಿಗೆ ಯಾರು ಕನ್ಸರ್ನ್ ಇರ್ತಾರೆ, ಅದು ಯಾರು ತ ಅವರ ಸಂಬಂಧಪಟ್ಟವ್ರು ಇರ್ತಾರೆ, ಅವ್ರಿಗೆ ಇಮಿಡಿಯೇಟ್ ಈ ಫೈಲ್ನ ಪ್ರೋಸೆಸ್ ಮಾಡಿ ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು. ಆದರೆ ಅದು ನಮ್ಮದು ಏನೋ ಇಮಿಡಿಯೇಟ್ ಆಗದೆ ಇದು ಕಾಲ ಇದು ಸ್ವಲ್ಪ ನಿಧಾನ ಆಗಿದ್ದು ಯಾಕೆಂದರೆ ನಮ್ಮ ಹತ್ರ ಟ್ರಸ್ಟ್ ರಿಜಿಸ್ಟರ್ ಆಗಿರಲಿಲ್ಲ. ಆ ಪಾ ಪಾನ್ ಕಾರ್ಡು ಅದೆಲ್ಲ ಅವರು ದ ಶ್ರೀ ಕ್ಷೇತ್ರದಿಂದ ಅವ್ರು ಕೇಳಿದ್ರು ಕಚೇರಿಯಿಂದ. ಅವಾಗ ಅದು ಅವರ ಮಾರ್ಗದರ್ಶನದಂತೆ ಅದನ್ನು ನಮ್ಮದು ಸಮಿತಿನ ಟ್ರಸ್ಟಾಗಿ ಕನ್ವರ್ಟ್ ಮಾಡಿ, ಆಮೇಲೆ ಅದನ್ನು ಪಾನ್ ಕಾರ್ಡು ನಾವು ಅದನ್ನು ಅಪ್ಲೈ ಮಾಡಿ ತರಿಸ್ಕೊಂಡು, ಆಮೇಲೆ ಸಬ್ಮಿಟ್ ಮಾಡಿದ್ಮೇಲೆ ಕಳಿಸಿದ್ಮೇಲೆ ಅದನ್ನು ಪಾಪ ಅವರು ಏನಂತಂದರು, ನೀವು ಪರ್ಸನಲಾಗಿ ಇಷ್ಟು ದೂರ ಬರೋದು ಬೇಡ, ನೀವು ವಾಯ್ಸ್ ಇದು ವಾಟ್ಸಪ್ ಅಥವಾ ಇಮೇಲ್ ಮೂಲಕ ಕಳಿಸ್ಕೊಡಿ ಸ್ಕ್ಯಾನ್ ಮಾಡಿ ಅಂತೇಳಿ ಅದನ್ನೇ ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿರ್ತಾರೆ. ಒರಿಜಿನಲ್ಲು ನಾನು ಇಲ್ಲಿ ಕಳ್ಸಿ ತೋರಿಸೇ ಇಲ್ಲ, ಇವಾಗ ಇಲ್ಲಿ ಬಂದಿರೋರಿಗೆ ನಾನು ತೋರಿಸೋದಷ್ಟೇ. ಅದರಿಂದ ಅದನ್ನು ನಮ್ಮ ಮೇಲೆ ಅದು ದ ದಯ ಇಟ್ಟು ಅವರು ಮಂಜುನಾಥ ಸ್ವಾಮಿ ಕೃಪೆಯಿಂದ ಮತ್ತು ವೀರೇಂದ್ರ ಹೆಗ್ಗಡೆಯವರು ದೊಡ್ಡ ಮನಸ್ಸು ಮಾಡಿ ನಮಗೆ ಈ ಥರ ಒಂದು ಲಕ್ಷ ರೂಪಾಯಿ ನಮಗೆ ಡೊನೇಷನ್ ಕೊಟ್ಟಿರ್ತಾರೆ. ಅವ್ರಿಗೆ ನಾವು ಯಾವತ್ತೂ ಕೃತಜ್ಞತಾಪೂರ್ವಕ ಭಕ್ತಿಪೂರ್ವಕವಾಗಿ ನಾವು ನಮ್ಮ ಕೃತಜ್ಞತೆಗಳನ್ನು ಅರ್ಪಿಸ್ತೇವೆ ಎಲ್ಲ ಪರವಾಗಿ.
ನಿಮ್ಮ ಹೆಸರು?
ನನ್ನ ಹೆಸರು ರವಿ ಎಚ್ ಸಿ ಅಂತ.
ಮೇಡಮ್, ನೀವೊಬ್ರು ಬಂದ್ಬಿಡಿ.
ಆಯ್ತು.
ತಗೊಳ್ಳಿ ತಗೊಳ್ಳಿ, ಸುಗಿ ಸುಗಿ ಸುಗಿರಿ ಸುಗಿರಿ.